Hi friends, very good morning. ಎಲ್ರದ್ದು coffee ಆಯಿತು, ಎಲ್ರದ್ದು ಕಾಫಿ ಆಯಿತು ಅಂತ ಅಂದ್ಕೊತೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ವೀಡಿಯೋನ ಇವತ್ತು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬಂದುಬಿಟ್ಟು ಡೇಟ್ 19 ಜನವರಿ 2025. ನಮ್ಮ ಕರು ಹಾಲು ಕುಡಿಯೋಕ್ಕೆ ಓಡೋಡಿ ಹೋಗ್ತಾ ಇದೆ ಇವಾಗ. ಅದಕ್ಕೊಂಥರ ಖುಷಿ ಅಮ್ಮನ ಹತ್ರ ಹೋಗೋದಕ್ಕೆ. ಆ್ಯಂಡ್ ನಮ್ಮ ಟಾಮಿ ಕೂಡ ನಾನು ವೀಡಿಯೋ ಮಾಡ್ತಾ ಇರೋದನ್ನೇ ನೋಡ್ಕೊಂಡು ಬರ್ತಾಯಿದೆ, ಇದೇನು ಮೊಬೈಲ್ ಇಟ್ಕೊಬಿಟ್ಟಿದ್ದಾಳೆ ಅಂತ. ಬನ್ನಿ ಇವಾಗ ಸಂಜೆ ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಬಂದೆ ಒಳಗಡೆ. ಇಲ್ಲಿ ಬಂದ್ಬಿಟ್ಟು ಒಲೆ ಮೇಲೆ ನೀರನ್ನ ಕುದಿಯೋಕೆ ಇಟ್ಟಿದ್ದೆ. ಏನಕ್ಕೆ ಅಂದರೆ ನಮ್ಮ ಹೊಲದಲ್ಲೇ ಬೆಳೆದಿದ್ದಂಥ ಅವರೆಕಾಳ್ದು ಉಪ್ಸಾರು ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಕಾಳನ್ನೆಲ್ಲ ಅಜ್ಜಿ ನಾನು ಬಿಡಿಸಿ ಇಟ್ಟಿದ್ವಿ. ಅದನ್ನೆಲ್ಲ ನೀಟಾಗಿ ಮರದಲ್ಲಿ ಹಾಕ್ಕೊಂಡು ಕೇರ್ಕೊಂಡು ಕ್ಲೀನ್ ಮಾಡಿ ನೀರು ಕುದಿ ಬಂತು ಅಂತ ಹೇಳ್ಬಿಟ್ಟು ಬೇಯೋದಕ್ಕೆ ಹಾಕಿದೆ. ಬೇಯೋದಕ್ಕೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡಿಕೊಂಡೆ. ಮತ್ತು ಸೌದೆ ಒಲೆಯಲ್ಲಿ ಮಾಡ್ತಾ ಇರೋದಲ್ವ, ಏನೋ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಸೌದೆ ಒಲೆಯಲ್ಲಿ ಮಾಡೋದ್ರಿಂದ, ಆರೋಗ್ಯಕ್ಕೂ ಒಳ್ಳೆಯದು. ಮನೇಲಿ ಗ್ಯಾಸ್ ಇದ್ದರೂ ಕೂಡ ಅವಾಗವಾಗ ನಮ್ಮ ಅಜ್ಜಿ ಮನೇಲಿ ಈ ಸೌದೆ ಒಲೆನ ನಾನು ಯೂಸ್ ಮಾಡ್ತಾ ಇರ್ತೀನಿ ತುಂಬ ಸಲ. ಮತ್ತು ಹೊರಳು ಕಲ್ಲನ್ನು ಯೂಸ್ ಮಾಡ್ತಾಯಿರ್ತೀನಿ. ಈಗಿನ ಜನ್ರೇಷನ್ ಅವ್ರಿಗೆ ಒರಳು ಕಲ್ಲು ಬಗ್ಗೆ ಗೊತ್ತೇ ಇರಲ್ಲ ತುಂಬ ಜನಗಳಿಗೆ. ಮತ್ತು ಸೌದೆ ಒಲೆಯಲ್ಲಿ ಹಚ್ಚೋದಕ್ಕೂ ಬರಲ್ಲ ತುಂಬ ಜನಗಳಿಗೆ. ನನಗೂ ಬರ್ತಾ ಇರಲ್ಲ, ಇವಾಗೆಲ್ಲ ಕಲ್ತ್ಕೊಂಡಿದ್ದೀನಿ. ಮತ್ತು ಕಾಳು ಬೆಂದಿದೆಯಾ ಅಂತ ನೋಡಿದೆ. ಕಾಳು ಆಲ್ಮೋಸ್ಟ್ ಬೇಯೋ ಹಂತದಲ್ಲಿ ಬಂದಿತ್ತು. ಆಮೇಲೆ ನಮ್ಮ ಇನ್ನೊಂದು ಕರು ಅವ್ರ ಅಮ್ಮನ ಹತ್ರ ಹೋಗೋದಕ್ಕೆ ತುಂಬ ಖುಷಿಯಿಂದ ಓಡೋಗ್ತಾ ಇದ್ಲು. ಅವಳಿಗೂ ಒಂಥರ ಖುಷಿ. ಕರ ಬಿಟ್ಕೊಳ್ಳೋ ಟೈಮ್ ಆಯಿತು, ಸಂಜೆ 6:30 ಆಗ್ತಾ ಬಂತು. ಇವಾಗ ಕರ ಬಿಟ್ಕೋಬೇಕು. ಆಲ್ರೆಡಿ ಒಂದು ಹಸಿನ ಕರೆದಿದ್ದಾರೆ. ಆ್ಯಂಡ್ ಒಳಗಡೆ ಬಂದೆ. ನಮ್ಮದು ಏನು ಬೇಯಕ್ಕೆ ಹಾಕಿದ್ವಿ ಅವರೆಕಾಳದು ಬೆಂದಿತ್ತು ಚೆನ್ನಾಗಿ. ಅದನ್ನು ಇವಾಗ ಖಾರಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅವರೆಕಾಳು ಬೆಂದಿದೆಯಲ್ವ ಅಂತ ಒಂದು ಸಲ ಚೆಕ್ ಮಾಡೋಣ ಹೇಗಾದರೂ ಆಗಲಿ ಅಂತ ಚೆಕ್ ಮಾಡಿದೆ. ಬೆಂದಿತ್ತು. ಆ್ಯಕ್ಚುಲಿ ಅದನ್ನ ಇಸಕ್ ನೋಡಲಿಲ್ಲ, ಹಂಗೆ ತಿಂದ್ಕೊಂಡೆ ಒಂದನ್ನ. ಬೆಂದಿತ್ತು ಚೆನ್ನಾಗಿ, ಸರಿ ಅಂತ ಹೇಳ್ಬಿಟ್ಟು ಖಾರಕ್ಕೆ ಹಾಕಿದೆ. ಖಾರಕ್ಕೆ ಬಂದ್ಬಿಟ್ಟು ಒಳಕಲ್ಲೆಲ್ಲ ಫಸ್ಟ್ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಆಮೇಲೆ ಆ ಕಡೆ ಹಾಲಿಂದು ಕಾಯಕ್ಕಿಟ್ಟಿದ್ದೆ. ಹಾಲು ಏನಾಯಿತು ಅಂತ ಒಂದು ಸಲ ನೋಡಿದೆ, ಅದಿನ್ನೂ ಕಾದಿರಲಿಲ್ಲ. ಸೊ ಹಂಗಾಗಿ ಒಂದು 5 ನಿಮಿಷ ಒಲೆ ಮುಂದೆನೇ ಕೂತ್ಕೊಂಡೆ. ಅದನ್ನು ಇಳಿಸ್ಬಿಟ್ಟು ಆಮೇಲೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗ ಕಾಳಿಂದ ಇಳಿಸ್ಕೊಂಡೆ. ಇಳಿಸ್ಕೊಂಡು ಇಲ್ಲಿ ಬಿಸಿನೀರಿಗೆ ಇಟ್ಕೊಂಡೆ. ನೆಕ್ಸ್ಟ್ ಅನ್ನ ಮಾಡೋಣ ಅಂತ ಹೇಳ್ಬಿಟ್ಟು ನೆಕ್ಸ್ಟು ನಾನು ಖಾರಕ್ಕೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಒಂದು ಸ್ಪೂನ್ ಖಾರದ ಪುಡಿ, ಒಂದು ಅರ್ಧ ಟೀ ಸ್ಪೂನ್ ಜೀರಿಗೆ, ಮತ್ತು ಒಂದು 5ರಿಂದ 6 ಬೆಳ್ಳುಳ್ಳಿ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಚಿಕ್ಕ ಚಿಕ್ಕದು ಈರುಳ್ಳಿ, ಇಷ್ಟನ್ನು ಹಾಕಿ ರುಬ್ಕೊಳಕ್ಕೆ ಹಾಕ್ಕೋಬೇಕು. ಇದನ್ನು ನುಣ್ಣಗೆ ಅಂದರೆ ರುಬ್ಬಬೇಕು. ಒಳಕಲ್ಲಲ್ಲಿ ಚೆನ್ನಾಗಿ ರುಬ್ಬೋದು. ನಮ್ಮ ಮನೆ ಒಳಕಲ್ಲು ತುಂಬ ಚೆನ್ನಾಗಿದೆ, ನಂಗೆ ರುಬ್ಬೋದು ಅಂದರೆ ತುಂಬ ಇಷ್ಟ. ಅದ್ರ ಜೊತೆ ಸ್ವಲ್ಪ ಒಂದು ಸೌಟಷ್ಟು ಅವರೆಕಾಳನ್ನು ಹಾಕ್ಕೋಬೇಕು, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಒನ್ ಟೈಮ್ಗಾದರೆ ಅವರೆಕಾಳು ಹಾಕ್ಕೊಳ್ಳಿ, 2 ಟೈಮ್ಸ್ ಆದರೆ ಅವರೆಕಾಳು ಬೇಡ. ಆ್ಯಂಡ್ ನನಗೆ ಪರ್ಸ್ನಲಿಯಾಗಿ ಈ ಒಳಕಲ್ಲಲ್ಲಿ ರುಬ್ಬೋದು ಅಂದರೆ ಸಖತ್ ಇಷ್ಟ ಆಗುತ್ತೆ. ಹಂಗಾಗ್ಬಿಟ್ಟು ನಾನೇ ರುಬ್ಕೊತಾ ಇರ್ತೀನಿ ಯಾವಾಗ್ಲೂ, ಕರೆಂಟ್ ಇದ್ದರೂ ಮಿಕ್ಸಿ ಹಾಕ್ದಲೇ. ನೋಡಿ, ವೀಡಿಯೋ ಮಾಡಿಕೊಂಡು ಹುಣ್ಸೆಹಣ್ಣು ಹಾಕೋದೇ ಮರೆತುಬಿಟ್ಟಿದ್ದೆ. ಒಂದು ನಿಂಬೆಹಣ್ಣು ಗಾತ್ರದ ಹುಣ್ಸೆಹಣ್ಣನ್ನ ತೊಳೆದು ನೆನೆಸಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ರುಬ್ಕೋಬೇಕಿತ್ತು. ಅದನ್ನು ಹಾಕ್ಕೊಂಡು ರುಬ್ಬಿದೆ.
ಆ್ಯಂಡ್ ಫೈನಲಿ ಇಷ್ಟು ನುಣ್ಣಗೆ ರುಬ್ಕೊಂಡೆ ಖಾರನ. ಒಂಥರ ಘಮ ಸೂಪರಾಗಿ ಬರ್ತಾಯಿತ್ತು, ತಿನ್ನಬೇಕು ಅಂತ ಅನ್ನಿಸ್ತಾಯಿತ್ತು. ಅಷ್ಟರಲ್ಲಿ ಹೊರ್ಗಡೆ ನಮ್ಮ ಕರು ಕೂಗ್ತು ಅಂತ ಹೊರ್ಗಡೆ ಎದ್ದೋದ್ವಿ. ಎರಡು ಹಸುಗಳು ಅವು ಎರಡು ಕರುಗಳನ್ನ ಮುದ್ದು ಮಾಡ್ಕೊಂಡು ಕೂತ್ಕೊಂಡಿದ್ದು. ಹೀಗೆ ಟೈಮ್ ಸ್ವಲ್ಪ TV ನೋಡ್ತಾಯಿದ್ದೆ. ಅಶೋಕ್ ಅಜ್ಜಿ ಮುದ್ದೆ ಎಲ್ಲ ಮಾಡಿದ್ದೀನಿ, ಬಾ ಊಟ ಮಾಡು ಬಿಸಿ ಇದ್ದಾಗಲೇ ಅಂತ ಕರೆದ್ರು. ಮುದ್ದೆ, ಸೊಪ್ಪು ಸಾರು ಮತ್ತು ಈ ಅವರೆಕಾಳು ತುಂಬ ಚೆನ್ನಾಗಿತ್ತು ಟೇಸ್ಟ್ ಕಾಂಬಿನೇಷನ್.